ಇತ್ತೀಚೆಗೆ ಕೇರಳದಲ್ಲೇನು monkeypox ಪ್ರಕರಣಗಳು ಕಂಡು ಬಂದಿದ್ದು, ಈಗ ಅದ್ರ ಬಗ್ಗೆ ಸಾಮಾನ್ಯವಾಗಿ ತಿಳುವಳಿಕೆ ನಮ್ಮಲ್ಲಿ ಬಹಳ ಕಡಿಮೆ. ಯಾಕಂದ್ರೆ ಇದು ಅಪರೂಪದ ಕಾಯಿಲೆ, ನಮ್ಮಲ್ಲಿ ಕಂಡು ಬಂದಿಲ್ಲ. ಸೊ ಇದ್ರದ್ದು ಗುಣಲಕ್ಷಣಗಳೇನು, ಇದು ರೋಗ ಹೇಗೆ ಬರುತ್ತೆ, ಯಾವ್ದ್ರಿಂದ ಬರುತ್ತೆ ಅನ್ನೋದನ್ನ ಸೂಕ್ಷ್ಮವಾಗಿ ಹೇಳೋದಾದ್ರೆ, ಒಂದು ವೇರಿಯೋಲಾ ವೈರಸ್. ಅದು ಆ ವೈರಸ್ ಹೇಗೆ ಅಂದ್ರೆ ಸ್ಮಾಲ್ ಪಾಕ್ಸ್ ವೈರಸ್ ಜಾತಿಗೆ ಸೇರಂತ ವೈರಸ್. ಸೊ ಸ್ಮಾಲ್ ಪಾಕ್ಸ್ಗೆ ಆಲ್ರೆಡಿ ಈಗ ನಮ್ಮಲ್ಲಿ ಎರಾಡಿಕೇಟ್ ಆಗೋಗಿದೆ. ಅದೇ ರೀತಿ ಗುಣಲಕ್ಷಣಗಳು ಕೂಡ ಇದೇ monkey pox ವೈರಸ್ ಅಲ್ಲಿ ಕಂಡು ಬರ್ತದೆ. ಹೇಗೆ ಇದು ಹರಡುತ್ತೆ ಅಂತಂದ್ರೆ, ವೈರಸ್ ಒಬ್ಬ ಇನ್ಫೆಕ್ಟೆಡ್ ಪರ್ಸನ್ ಇಂದ, ಆ ಸೋಂಕಿತ ವ್ಯಕ್ತಿಯಿಂದ ಕಾಂಟ್ಯಾಕ್ಟ್ ಇರುತ್ತೆ, ಆ ಸ್ಕಿನ್ ಇಂದ ಟಚ್ ಆದ್ರೆ ಅಥವಾ ಸೆಕ್ಷುವಲ್ ಕಾಂಟ್ಯಾಕ್ಟ್ ಅದು ಟೋಟಲ್ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಂದ ಇದು ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಸೊ ಗುಣಲಕ್ಷಣಗಳು ಹೇಗಿರುತ್ತೆ ಅಂದ್ರೆ, ಮೊದಲು ಸ್ವಲ್ಪ ಜ್ವರ ಸ್ಟಾರ್ಟ್ ಆಗುತ್ತೆ, ನಂತರ ಬಾಡಿ ಪೇನ್ ಸ್ಟಾರ್ಟ್ ಆಗುತ್ತೆ. DENGUE ರೋಗದಲ್ಲಿ ಕಂಡುಬರೋ ತರ ಲಕ್ಷಣಗಳೆಲ್ಲವೂ ಇದ್ದು ಕೂಡ ಇದರಲ್ಲಿ ರ್ಯಾಷಸ್ ಸ್ಟಾರ್ಟ್ ಆಗುತ್ತೆ. ರ್ಯಾಷಸ್ ಹೇಗೆ ಅಂದ್ರೆ, ಸ್ಮಾಲ್ ಪಾಕ್ಸ್ ವೈರಸ್ ಅಲ್ಲಿ ಹೇಗೆ ನಾವು ಗುಳ್ಳೆಗಳು ನೋಡಿ ಅದು ಸ್ಕ್ಯಾಬ್ ಫಾರ್ಮೇಶನ್ ಆಗಿ ಆಮೇಲೆ ಬಿದ್ದೋಗುತ್ತೆ, ಅದೇ ರೀತಿ ಆಗುತ್ತೆ. ಮತ್ತೆ ಲಿಂಫ್ ನೋಡ್ಸ್ ಎಲ್ಲ ಸ್ವಲ್ಪ ಎನ್ಲಾರ್ಜ್ ಆಗುತ್ತೆ. ಸೊ ಕ್ಲಿನಿಕಲಿ ನಾವು ಇದನ್ನ ಹೀಗೆ ಗುರುತಿಸ್ತೀವಿ. ಸೆಕೆಂಡ್ರಿ ಏನಪ್ಪಾ ಅಂತಂದ್ರೆ, ಇದಕ್ಕೆ ನಾರ್ಮಲಿ ಟ್ರೀಟ್ಮೆಂಟ್ ಏನು ಸ್ಪೆಸಿಫಿಕ್ ಆಗಿಲ್ಲ, ಜಸ್ಟ್ ರೆಸ್ಟ್, ಟ್ರೀಟ್ಮೆಂಟ್ ಮತ್ತೆ ಐಸೋಲೇಷನ್, ಮತ್ತೆ ಅದಕ್ಕೆ ಪ್ಯಾರಾಸಿಟಮಾಲ್ ಏನ್ ಕೊಡ್ತೀವಿ ಅಥವಾ ಆಂಟಿಬಯೋಟಿಕ್ಸ್ ಏನ್ ಕೊಡ್ತೀವಿ, ಸಪೋರ್ಟಿವ್ ಟ್ರೀಟ್ಮೆಂಟ್ ಇರುತ್ತೆ. ಕಾಂಪ್ಲಿಕೇಶನ್ಸ್ ಏನ್ ಜಾಸ್ತಿ ಬಹಳ ಜನಕ್ಕೆ ಆಗಲ್ಲ. Majority 95% of the people ಚೆನ್ನಾಗಿ ಇಂಪ್ರೂವ್ ಆಗ್ತಾರೆ, ಸ್ವತಃನೇ ಇಂಪ್ರೂವ್ ಆಗ್ತವೆ, ಯಾವುದೇ ಕಾಂಪ್ಲಿಕೇಶನ್ಸ್ ಇದೆ. ಆದ್ರೆ ಕೆಲವೊಂದು ವ್ಯಕ್ತಿಗಳಿಗೆ ನ್ಯೂಮೋನಿಯಾ ಅಂತ ಸೀರಿಯಸ್ ಗಂಭೀರವಾದ ಕಾಯಿಲೆಗಳು ಆಗೋ ಚಾನ್ಸಸ್ ಇರುತ್ತೆ. ಯಾರಿಗೆ ಅಂದ್ರೆ, ಈಗ ಚಿಕ್ಕ ಮಕ್ಕಳಿಗೆ, ಪ್ರೆಗ್ನೆಂಟ್ ವುಮೆನ್ಗೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವಂತವ್ರಿಗೆ ಇದು ಸ್ವಲ್ಪ ಕಾಂಪ್ಲಿಕೇಶನ್ಸ್ ನ ಉಂಟು ಮಾಡೋ ಸಾಧ್ಯತೆ ಇರುತ್ತೆ. ಸಿವಿಯರ್ ಡಿಸೀಸಸ್ ಆಗೋ ಚಾನ್ಸಸ್ ಇರುತ್ತೆ.
ಕೆಲವರು ಹಳ್ಳಿ ಕಡೆ ಇಲ್ಲೇ ನಾವೆಲ್ಲ ನೋಡ್ದಂಗೆ ಅಮ್ಮ ಬಂದೈತೆ, ಇದು ಬಂದೈತೆ, monkeypox ಅದು ವೇರಿಯಂಟ್ ಐತಲ್ಲ, ಸೇಮ್ ಅದೇ ತರ ವೈರಸ್ ಇರುತ್ತೆ, ಕಾಣಿಸ್ ಬರುತ್ತೆ.
ಹೌದು ಹೌದು,
ಅವಾಗ ಜನ ಎಲ್ಲ ಅಮ್ಮ ಬಂದೈತೆ, ದೊಡ್ಡಮ್ಮ ಚಿಕ್ಕಮ್ಮ ಅಂತ ತಿಳ್ಕೊಂತಾರೆ. ಅವ್ರು ಟ್ರೀಟ್ಮೆಂಟ್ ಮಾಡಿಸ್ಬೇಕಾ, ಅದು ಏನ್ ಮಾಡ್ಬೇಕು ಸರ್?
ಅದೆಲ್ಲ ಇಲ್ಲ, ಅದೆಲ್ಲ ಅಮ್ಮ ಅದೆಲ್ಲ ಸುಳ್ಳು. ಸೊ ಅದನ್ನೆಲ್ಲ ನಾವು ಇನ್ನೂ ಮೂಢನಂಬಿಕೆಯಿಂದ ಆಚೆ ಬರ್ಬೇಕಾಗತ್ತೆ. ಇದು ಟ್ರೀಟ್ಮೆಂಟ್ ಮಾಡಿಸ್ಲೇಬೇಕು. ಇದಕ್ಕೆ ಪ್ರಥಮವಾಗಿ ಏನಪ್ಪಾ ಅಂದ್ರೆ, ಫಸ್ಟ್ ಐಸೋಲೇಟ್ ಮಾಡ್ಬೇಕು. ಒಬ್ಬರಿಂದ ಇನ್ನೊಬ್ರಿಗೆ, ಸೋಂಕಿತ ವ್ಯಕ್ತಿಗೆ ಇನ್ನೊಬ್ರಿಗೆ ತಗಲೋ ಸಾಧ್ಯತೆ ಇರೋದ್ರಿಂದ ಐಸೋಲೇಟ್ ಮಾಡ್ಬೇಕು.
ಎಷ್ಟು ದಿನ ಐಸೋಲೇಟ್ ಮಾಡ್ಬೇಕು ಸರ್?
ಐಸೋಲೇಷನ್ ಅಂದ್ರೆ ಫುಲ್ ಪೇಷಂಟ್ಗೆ ಸ್ಕ್ಯಾಬ್ ಫಾರ್ಮೇಶನ್ ಬಾಡಿ ಏನು ಇರುತ್ತೋ 3ರಿಂದ 15 ದಿವಸ ತನಕ ಡಿಸೀಸ್ ಇರೋ ಚಾನ್ಸಸ್ ಇರುತ್ತೆ. ಸೊ ಅದೇ ಅಷ್ಟು ದಿವಸನೂ ಅವ್ರು ಐಸೋಲೇಟ್ ಆಗ್ಬೇಕು. ಬಾಡಿಲಿ ಎಲ್ಲಿವರೆಗೂ ಕಾಯಿಲೆ ಇರುತ್ತೆ ಅಲ್ಲಿವರೆಗೂ ಅವ್ರು ಇನ್ಫೆಕ್ಟಿವ್ ಇರ್ತಾರೆ. ಸೊ ಪೇಷಂಟ್ ಪೂರ್ತಿ ಗುಣಮುಖವರೆಗೂ ಅವರು ಇನ್ನೊಬ್ರಿಗೆ, ಸೋಂಕಿತ ವ್ಯಕ್ತಿ ಇನ್ನೊಬ್ರಿಗೆ ಸಂಪರ್ಕಕ್ಕೆ ಬರದೇ ಇರೋದು ಒಳ್ಳೇದು.
ಇದು DENGUE ಆಮೇಲೆ ಇದು ಇದೈತಲ್ಲ ಸರ್ ಕಾಯಿಲೆ ಎಲ್ಲ, ಅದಕ್ಕಿಂತ ಇದು ಮಾಡಿ.
ಸೊ DENGUEಗೆ ಕಂಪೇರ್ ಮಾಡಿದ್ರೆ ಹೇಗೆ ಅಂದ್ರೆ, DENGUE ತುಂಬಾ ಕಾಮನ್ ಆಗಿದೆ, ಈಗೆಲ್ಲ ಆಲ್ರೆಡಿ ಎಲ್ಲಾ ಕಡೆ ಹರಡಿದೆ. ಅದ್ರದ್ದು ನಮ್ಗೆಲ್ರಿಗೂ ಈಗ ಸ್ವತಃ ಅನುಭವ ಕೂಡ ಆಗಿದೆ. DENGUE ಏನಂದ್ರೆ ಒಂದು ಮಸ್ಕಿಟೋಸ್ ಇಂದ ಬರುವಂತದ್ದು. ಇದು ಒಂದು ಝೂನೋಟಿಕ್ ವೈರಸ್. ಝೂನೋಟಿಕ್ ಅಂತಂದ್ರೆ ಒಂದು ಪ್ರಾಣಿ ಮುಖಾಂತರ ನಮ್ಮ ವೈರಸ್ ಸ್ಪ್ರೆಡ್ ಆಗುವಂಥದ್ದು. ಸೊ ಹಾಗಾಗಿ ಅದಕ್ಕೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ಅದು ಸೊಳ್ಳೆಗಳನ್ನ ಕಂಟ್ರೋಲ್ ಮಾಡಿದ್ರೆ DENGUE ಕಂಟ್ರೋಲ್ ಆಗುತ್ತೆ. ಬಟ್ ಇದು ಬೇರೆನೇ ರೀತಿ ಇದೆ. ಈಗ ಸರ್ಕಾರ ಅದಕ್ಕೆಲ್ಲ ಕ್ರಮ ತಗೊಳ್ತಾ ಇದೆ ಆಲ್ರೆಡಿ. ಸೊ ಏರ್ಪೋರ್ಟ್ ಅಲ್ಲೇ ಕೂಡ ಸ್ಕ್ರೀನ್ ಮಾಡುವಂಥದ್ದು ಅದೆಲ್ಲ ಆಗ್ತಾ ಇದೆ.
ಇವಾಗ ಡಿಸ್ಟಿಕ್ ಹಾಸ್ಪಿಟಲಲ್ಲಿ ಎಲ್ಲ ಟ್ರೀಟ್ಮೆಂಟ್ಗೆ ಎಲ್ಲ ವ್ಯವಸ್ಥೆ ಎಲ್ಲ.
ಎಲ್ಲ ವ್ಯವಸ್ಥೆ ಇದೆ, ಏನ್ ತೊಂದರೆ ಇಲ್ಲ. ನಮ್ಮಲ್ಲಿ ಒಂದು ಐಸೋಲೇಷನ್ ವಾರ್ಡ್ ಯಾವಾಗ್ಲೂ ಇದ್ದೇ ಇರುತ್ತೆ. ಈ ರೀತಿ ಕಾಯಿಲೆಗಳು ಬಂದಾಗ ನಾವು ಐಸೋಲೇಟ್ ಮಾಡ್ತೀವಿ, ಮಾಡಿ ಅವರಿಗೆ ಸೂಕ್ತವಾದ ಚಿಕಿತ್ಸೆನ ಸಮರ್ಪಕವಾಗಿ ಕೊಡ್ತೀವಿ.
ಇವಾಗ.
ಇದು ಹೇಗೆ ಅಂದ್ರೆ, ಆಬ್ವಿಯಸ್ಲಿ ಎಲ್ಲಾ ಕಾಯಿಲೆಗಳು ಕೂಡ ನಾವು ನಮ್ಮ ಸುತ್ತ ಇರೋ ಎನ್ವಿರಾನ್ಮೆಂಟ್ ನ ನೀಟಾಗಿ ಸ್ವಚ್ಛತವಾಗಿ ಇಟ್ಕೊಳ್ಳೋದು ಬಹಳ ಒಳ್ಳೆಯದು. ಈ DENGUEಗೆ ಸಂಬಂಧ ಆಗ್ಲಿ, ಮಲೇರಿಯಾ ಸಂಬಂಧ ಆಗ್ಲಿ, ಇನ್ನೊಂದಾಗ್ಲಿ, ನೀರನ್ನ ಶೇಖರಣೆ ಮಾಡುವಾಗ ಹುಷಾರಾಗಿ ಅದನ್ನ ಲಿಡ್ಸ್ ನ ಮುಚ್ಚುವಂಥದ್ದು, ಓಪನ್ ಆಗಿ ನೀರನ್ನ ಶೇಖರಣೆ ಮಾಡಿ ಅದರಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗೋದು ಅದನ್ನೆಲ್ಲ ತಡೆಯಬಹುದು. ಇದು monkey pox virus specific ಆಗಿ ಏನಿಲ್ಲ, ಜನರಲ್ ಆಗಿ ನಮ್ಮ ಹೈಜೀನ್ ಇಂಪ್ರೂವ್ ಮಾಡಿಕೊಂಡು ಜನರಲ್ ಸ್ವಚ್ಛತೆನ ಇಂಪ್ರೂವ್ ಮಾಡ್ಕೊಂಡ್ರೆ ನಾವು ಅದನ್ನ ಆಮೇಲೆ ರೋಗ ಲಕ್ಷಣಗಳು ಕಂಡಾಗ ಇಮಿಡಿಯೇಟ್ ಆಗಿ ನಾವು ಹತ್ತಿರವಾದ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಂಪರ್ಕಿಸಿ ವೈದ್ಯರಲ್ಲಿ ಟ್ರೀಟ್ಮೆಂಟ್ ತಗೊಳ್ಬೇಕು. ಯಾವುದೇ ರೀತಿ ಮೂಢನಂಬಿಕೆಗಳಿಗೆ ಅವಕಾಶ ಕೊಡಬಾರ್ದು.